ದೇವರು ನಮಸ್ಕಾರ ದೇವರು.
ಬ್ಯಾಡ್ರಿ ಸಾಕಣ್ಣ, ಜಸ್ಟ್ ಊಟ ಮಾಡಿ ಬಂದೇವ್ರಿ.
ಅಗ್ನಿಶಾಮಕರು ಕೂಡಿ ಊಟ ಹಾಕಿದಾರೆ ನೋಡ್ರಿ ಅಪ್ಪ ನಮ್ಮ ಚಿಕ್ಕೋಡಿ ಒಳಗೆ ಹನುಮಾನ್ ಜಯಂತಿ ನಿಮಿತ್ತವಾಗಿ. ನಮಸ್ಕಾರ ದೇವರ, ನಾನು ನಿಮ್ಮ SK vloggers. ಇವತ್ತು ಎಲ್ಲಿ ಬಂದೇವು ಅಂದ್ರೆ ರಾಮನ್ ನೋಡ್ಕೋತ ತೋರ್ನಳ್ಳಿಗೆ ಹೊಂಟಿದೇವು ರೀ ಅಪ್ಪ. ತೋರ್ನಳ್ಳಿಗೆ ಬಂದೆವು. toranahalli ಬಂದು ಮುಂದೆ ನೋಡ್ತಾ ಜನ ಜನ ಸಾಗರ ಇತ್ತು. ಯಾಕಂದ್ರೆ ಭಾಳ ಜನ ಇತ್ತು. ಇವತ್ತು ಹನುಮಾನ್ ಜಯಂತಿ ಅಂತ ಎಲ್ಲರೂ toranahalli ಬಂದಿದ್ರು ನೋಡ್ರಿ. ನಮ್ಮ ಬಸವನ ಮೇಲೆ ಹನುಮಾನ ಮತ್ತು ರಾಮನ ಮೂರ್ತಿ ಕುಂಸ್ಕೊಂಡು ಎಷ್ಟು ಇದು ಮಾಡಾಕರಂತ. ಒಳಗಡೆ ಬಂದವ್ರಿ. ಒಳಗಡೆ ಬಂದ ಫಸ್ಟ್ ಹಂಗಾರ ಹತ್ಕೊಂಡ ನಡ್ರಿಗೆ ಮುಂದ್ಗಡೆ ಬಂದು ತೋರಿಸ್ತೀನಿ.
ರಘುನಂದನ ರಘು ರಘುನಂದನ ರಘುವರ ಸೇವನ ರಘುಪತಿ ಛಾಯನ ಶತಯೋಜನ ಶತ ಶತಯೋ.
ಒಳಗೆ ಬಂದು ನಮಸ್ಕಾರ ಎಲ್ಲ ಮಾಡಕತ್ತು ರೀ ಅಪ್ಪ. ನಮಸ್ಕಾರ ಮಾಡಿದ್ಮೇಲೆ ನೋಡ್ರಿ ಹೆಂಗೈತೆ ಅಂತ ಮಂದಿ ಭಾಳ ಅಂದ್ರೆ ಭಾಳ ಮಂದಿ ಇತ್ತು. ಗುಡಿ ಎಲ್ಲ ಸುತ್ತಮುತ್ತ ನೋಡಿದ್ವಿ ರೀ. ಗುಡಿ ಸುತ್ತಮುತ್ತ ಭಾರಿ ಕಲರ್ ಎಲ್ಲ ಮಾಡಿದರು. ಅದಾಗನೇ ಈಗ ನಾವು ಪ್ರಸಾದ ತೊಗೊಂಡಿದ್ದೀವಿ ರೀ ಅಪ್ಪ. ಪ್ರಸಾದ ತೊಗೊಂಡು ಬರ್ರಿ. ನಮ್ಮ ಗಣೇಶನ ಹುಕ್ಕೇರಿ ಮತ್ತು ಪ್ರಕಾಶನ ಹುಕ್ಕೇರಿ ಅವರ ಪ್ರಸಾದ ಇಟ್ಟಿದ್ರಿ. ಪ್ರಸಾದ ತೊಗೊಂಡ ನೋಡ್ರಿ, ಭಾರಿ ಪ್ರಸಾದ ರೀ ಅಪ್ಪ. ಪ್ರಸಾದ ಯಾವ ಗುಡಿ ಆದ್ರಿ ಮಸ್ತ ರೀ.
ಊಟ ಐತ್ರಿ.
ಅಗ್ನಿಶಾಮಕರಾದಂಥ ಪೊಲೀಸರು ನಮ್ಮ ಜೀವ ಕಾಪಾಡ್ತಾರ್ರಿ. ಮತ್ತು ಅವ್ರು ಪ್ರಸಾದ ಇಟ್ಟಿದಾರು. ನಮ್ಮ ಹನುಮಾನ್ ಭಕ್ತರಂತವರು. ಹನುಮಾನ್ ಭಕ್ತರು ಭಾಳ ಭಾಳ ಜನ ಇದಾರೆ ರೀ. ಒಳಗಡೆ ಬಂದ ದೇವ್ರಿಗೆ ನಮಸ್ಕಾರ ಮಾಡಿ. ದೇವ್ರಿಗೆ ನೋಡ್ರಿ ನಮಸ್ಕಾರ ಮಾಡ್ರಿ ನೀವು ಎಲ್ಲರೂ. ಅದಾಗನ ಪ್ರಸಾದ ಇಟ್ಟಿದಾರ, ಪ್ರಸಾದ ಕಡೆ ಬೈ ಸ್ವಲ್ಪ ಪ್ರಸಾದ ತೊಗೊಂಡು ಹೋಗಂದ್ರು ಮುಂದೆ ಇಡೋ.
ಆರಾಮ.
ಆರಾಮೈತಣ್ಣ, ನಿಮ್ದು ಚೆನ್ನಾಗಿದೆ? ಊಟ ಈಗ ಜಸ್ಟ್ toranahalli ಮುಗಿಸ್ಕೊಂಡ್ ಬಂದೇವ್ರಿ.
ಏ ಪ್ರಸಾದ್ ತಗೋರಿ.
ಹಾಂ, ಎಲ್ಲ ಪೊಲೀಸರು ಸೇರಿ ಮಾಡಿದಾರಣ್ಣ?
ಹಾ, ಹೌದು.
ಅಗ್ನಿಶಾಮಕ.
ಅಗ್ನಿಶಾಮಕ.
ಹಾಂ ನೋಡ್ರಿ, ಪೊಲೀಸರೆಲ್ಲ ಸೇರಿ ಅಡುಗೆ ಮಾಡಿದಾರು. ನಮ್ಮ ಹನುಮಾನ್ ಭಕ್ತರ ಭಾಳ ಮಂದಿ ಇದಾರು. Thank you ಅಣ್ಣ, ಜೈ ಶ್ರೀರಾಮ್. ಅಣ್ಣ ಬರಲ್ಲ? ಏ ಬೇಡ ಅಣ್ಣ, ಇವಾಗ ಜಸ್ಟ್ ಆಗಿ ಬಂದೈತಿ. ಏ ಬೇಡ ಅಣ್ಣ, ಬಾಯ್, ಬರ್ತೇವಣ್ಣ. ಅಣ್ಣ ಬಾಯ್ ಮಾಡೋಣ ಅಂತಾರೆ ಅಣ್ಣ. ಇವಾಗ ಜಸ್ಟ್ ಆಗಿ ಬಂದೈತಿ ರೀ.
ದೇವರು ನಮಸ್ಕಾರ ದೇವರು.
ಏ ಬೇಡ ಸಾಕಣ್ಣ, ಜಸ್ಟ್ ಊಟ ಮಾಡಿ ಬಂದೇವ್ರಿ. ಬೆಳಗಾವಿ ಹುಡುಗ ಸುಧಾಕರ್ ಅಂತ. ಬೆಳಗಾವಿ ಹುಡುಗ ಸುಧಾಕರ್ ಅಂತ. ಹ್ಞೂ ಹಾಂ ಅಪ್ಪಿ. ಹಾಂ, SK vloggers ಅಂತ ಐತಪ್ಪಿ, SK vloggers. ಹಾಂ, ಚಾನಲ್ ನೋಡ್ತೀರಿ? ಹಾಂ ನೋಡ್ರಿ ಅಪ್ಪಿ, ತೆಗೆದ. ಹಾಂ, ಎಲ್ಲರೂ ಬರಲ್ಲ ಬ್ರೋ? ಬರ್ತೇನೆ bro. Thank you so much. ಹಾಂ, thank you sir. ಅಗ್ನಿಶಾಮಕ ಐತಿ. SK vloggers, SK vloggers. ಹಾಂ, ಬರ್ನಪ್ಪಿ. Thank you so much.
ನಮ್ಮ ಪೊಲೀಸ್ ಅನ್ನಗಳಿಗೆಲ್ಲ ಬಾಯ್ ಅಂತ ಹೇಳಿ ಮುಂದ್ಗಡೆ ಬಂದ ನಮ್ಮ ಊರಿಗೆ ಹೊಂಟಿದೇನ್ರಿ. ಈಗ ಹೋಗ್ತೇನೆ ರೀ ನಾನು. ಇಲ್ಲೇ ನಾನು ಬ್ಲಾಗ್ ಏನು ಮಾಡ್ತೇನೆ. ಬ್ಲಾಗ್ ಯಾರ್ಯಾರಿಗೆ ಇಷ್ಟ ಆಗಿದ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಹನುಮಾನ್ ಭಕ್ತರು ಯಾರಿದ್ರಲ್ಲ ಕಮೆಂಟ್ ಹಾಕ್ರಿ ಅಂತ ಹೇಳ್ತಾ ದೇವರ ನಮಸ್ಕಾರ, ಬಾಯ್.